ಸ್ನೇಹಿತರೆ, ಯಾರಾದರೂ ಧರ್ಮಗುರುಗಳು ಪ್ರವಚನವನ್ನ ನೀಡುವಾಗ ಮತ್ತು ಸತ್ಸಂಗವನ್ನ ನಡೆಸುವಾಗ ಅವರ ಮಾತುಗಳನ್ನ ಕೇಳಲು ಜನ ಸೇರುವುದು ಸರ್ವೇಸಾಮಾನ್ಯ. ಆದರೆ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಬೋಲೆ ಬಾಬಾ ಎಂಬುವರು ಪ್ರವಚನ ನೀಡೋ ವೇಳೆ ನೂರಾರು ಮಂದಿ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಇವರ ಸಾವು ಹೇಗಾಯ್ತು, ಯಾರು ಈ ಬೋಲೆ ಬಾಬಾ, ಏನಿವರ ಇತಿಹಾಸ ಎಲ್ಲವನ್ನ ನೋಡೋಣ. ಈ ಬೋಲೆ ಬಾಬಾ ಎಂಬ ವ್ಯಕ್ತಿ ಉತ್ತರ ಪ್ರದೇಶದ ಇಟಹಾ ಜಿಲ್ಲೆಯ ಪಿಟಲಿ ತಾಲೂಕಿನ ಬಹದ್ದೂರ್ ಎಂಬ ಗ್ರಾಮಕ್ಕೆ ಸೇರಿದವರು. ಇವರು ಸ್ವಯಂ ಘೋಷಿತ ದೇವಮಾನವ. ಇವರನ್ನ ನಾರಾಯಣ್ ಸಾಕಾರ್ ಹರಿ ಅಲಿಯಾಸ್ ಸಾಕಾರ್ ವಿಶ್ವಹರಿ ಅಲಿಯಾಸ್ ಬೋಲೆ ಬಾಬಾ ಅಂತ ಕರೀತಾರೆ. ಈ ಹಿಂದೆ ಇವರು ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಅಧಿಕಾರಿಯಾಗಿದ್ರು. 26 ವರ್ಷಗಳ ಹಿಂದೆ ಈ ಸರ್ಕಾರಿ ಉದ್ಯೋಗವನ್ನ ತ್ಯಜಿಸಿದ ನಂತರ ತಾವು ದೇವ ಮಾನವ ಅಂತ ಹೇಳ್ಕೊಳ್ಳುತ್ತಾ ಪ್ರತಿ ಮಂಗಳವಾರ ಉತ್ತರ ಪ್ರದೇಶ, ರಾಜಸ್ಥಾನ ಸೇರಿ ಹಲವೆಡೆ ಸತ್ಸಂಗವನ್ನ ನಡೆಸ್ತಾರೆ. ಪ್ರತಿ ಬಾರಿಯೂ ಇವರ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರ್ತಾ ಇದ್ರು. ಇನ್ನು ಈಗ ನಡೆದಿರೋ ಪ್ರಕರಣ ಏನು ಅಂತ ನೋಡೋದಾದ್ರೆ, ಕಳೆದ ಮಂಗಳವಾರ ಈ ಬೋಲೆ ಬಾಬಾ ಶಿವನ ಆರಾಧನೆ ಸತ್ಸಂಗವನ್ನ ಏರ್ಪಡಿಸಿದ್ರು. ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯ ರಾತಿ ಬಾನ್ಪುರ್ ಎಂಬ ಗ್ರಾಮದಲ್ಲಿ ನಡೆಸ್ತಾ ಇದ್ದ ಈ ಕಾರ್ಯಕ್ರಮಕ್ಕೆ ಸುಮಾರು 15,000 ಮಂದಿ ಬಂದಿದ್ರು ಅಂತ ವರದಿಯಾಗಿದೆ. ಇದಕ್ಕಾಗಿ ವಿಶಾಲವಾದ ಬಯಲಿನಲ್ಲಿ ಟೆಂಟನ್ನ ಹಾಕಲಾಗಿತ್ತು. ಅದರಲ್ಲಿ ನೂರಾರು ಜನರು ಕುಳಿತುಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಈ ಬೋಲೆ ಬಾಬಾ ಧಾರ್ಮಿಕ ಸಭೆಯಲ್ಲಿ ಮಾತನಾಡುವಾಗ ಕಾಲ್ತುಳಿತ ಸಂಭವಿಸಿದೆ ಅಂತ ಹೇಳಲಾಗಿದೆ. ಇದರಿಂದ ನೂರಾರು ಮಂದಿ ಸಾವನ್ನಪ್ಪಿದ್ದಾರಂತೆ. ಪೊಲೀಸರ ಪ್ರಕಾರ ಬಯಲಿನಲ್ಲಿ ಹಾಕಲಾಗಿದ್ದ ಟೆಂಟಿನ ಒಳಗೆ ಗಾಳಿಯಾಡಲು ಎಲ್ಲೂ ರಂಧ್ರಗಳನ್ನ ಬಿಟ್ಟಿರಲಿಲ್ವಂತೆ. ಹೀಗಾಗಿ ವಿಶಾಲವಾದ ಟೆಂಟ್ ಒಳಗೆ ಜನ ಪ್ರವೇಶಿಸಿದ ಕೆಲವೇ ನಿಮಿಷದಲ್ಲಿ ಆಮ್ಲಜನಕದ ಕೊರತೆ ಉಂಟಾಗಿದೆಯಂತೆ. ಹಲವಾರು ಮಂದಿಗೆ ಈ ರೀತಿ ಉಸಿರಾಡಲು ಸಮಸ್ಯೆ ಕಾಣಿಸಿಕೊಂಡಿದ್ರಿಂದ ಅವರೆಲ್ಲ ಪ್ರಾಣವನ್ನ ಉಳಿಸಿಕೊಳ್ಳಲು ಚಡಪಡಿಸುತ್ತಾ ಟೆಂಟ್ನಿಂದ ಹೊರಬರಲು ಪ್ರಯತ್ನಿಸ್ತಾರೆ. ಬದುಕಲು ಓಡುವಾಗ ಗಾಬರಿಯಿಂದ ಅವರು ಅಕ್ಕಪಕ್ಕ ಕುಳಿತಿದ್ದವರ ಮೇಲೆಲ್ಲ ಓಡಾಡಿ ಟೆಂಟ್ಗೆ ಇದ್ದ ಏಕೈಕ ದ್ವಾರದ ಕಡೆಗೆ ಓಡಿ ಬಂದಿದ್ದಾರೆ. ಎಲ್ಲರೂ ಹೀಗೆ ಎಲ್ಲರ ಮೇಲೆ ಎದ್ದು ಬಿದ್ದು ಓಡಿ ಬಂದಿದ್ದರಿಂದ ಕಾಲ್ತುಳಿತ ಉಂಟಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇದಲ್ಲದೆ ಹತ್ರಾಸ್ ಜಿಲ್ಲೆಯ ವೈದ್ಯಾಧಿಕಾರಿ ಈ ದುರ್ಘಟನೆಯ ತೀವ್ರತೆಯನ್ನ ಹೇಳುತ್ತಾ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಭೀತಿ ಇದೆ ಎಂದಿದ್ದಾರೆ. ಇನ್ನು ಇದರಲ್ಲಿ ಸತ್ತವರಲ್ಲಿ ಹೆಚ್ಚಿನವರು ಮಹಿಳೆಯರೇ ಆಗಿದ್ದಾರೆ. ಗಾಯಗೊಂಡವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಮ್ಲಜನಕದ ಕೊರತೆಯಿಂದ ಕಾಲ್ತುಳಿತ ಉಂಟಾಗಿರಬಹುದು ಅಂತ ವೈದ್ಯಾಧಿಕಾರಿ ಸಹ ತಿಳಿಸಿದ್ದಾರೆ. ಇನ್ನು ಗಾಯಾಳುಗಳಲ್ಲಿ ಹಲವರ ಪರಿಸ್ಥಿತಿ ತೀವ್ರ ಗಂಭೀರವಾಗಿದ್ದು ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಭೀತಿ ಆವರಿಸಿದೆಯಂತೆ. ಇನ್ನು ಈ ವಿಚಾರವಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ದಾರೆ. ಘಟನಾ ಸ್ಥಳಕ್ಕೆ ಧಾವಿಸಿ ಪರಿಹಾರ ಕಾರ್ಯಗಳನ್ನು ತ್ವರಿತಗೊಳಿಸುವಂತೆ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಗಾಯಾಳುಗಳನ್ನ ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದು ಸೂಕ್ತ ವೈದ್ಯಕೀಯ ನೆರವು ನೀಡುವಂತೆ ಸಹ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಈ ಘಟನೆ ಕುರಿತಂತೆ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಘಟನೆಯ ಬಗ್ಗೆ ಖೇದವಿದೆ. ಮೃತರ ಆತ್ಮಕ್ಕೆ ಶಾಂತಿಯನ್ನು ಹಾಗೂ ಗಾಯಾಳುಗಳು ಶೀಘ್ರವೇ ಗುಣಮುಖರಾಗಲಿ ಅಂತ ಹಾರೈಸಿದ್ದಾರೆ. ಇನ್ನು ಈ ಘಟನೆ ಕುರಿತು ಪ್ರತ್ಯಕ್ಷದರ್ಶಿಗಳು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಸತ್ಸಂಗ ಮುಗಿದ ಬಳಿಕ ಇಲ್ಲಿ ನೆರೆದಿದ್ದ ಜನರು ಸಣ್ಣ ಹಾಲ್ನಿಂದ ಕಿರಿದಾದ ಬಾಗಿಲ ಮೂಲಕ ಹೊರಗೆ ಹೋಗಲು ನೂಕುನುಗ್ಗಲು ನಡೆಸಿದ್ದೇ ಕಾಲ್ತುಳಿತಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ದಾರೆ. ಈ ವೇಳೆ ಜನರು ಒಬ್ಬರ ಮೇಲೆ ಒಬ್ಬರು ಬಿದ್ರು. ಈ ವೇಳೆ ಮಹಿಳೆಯರು ಹಾಗೂ ಮಕ್ಕಳು ಕಾಲಡಿಗೆ ಬಿದ್ದು ಹೆಚ್ಚು ಗಾಯಗೊಂಡ್ರು. ಸ್ಥಳದಲ್ಲಿ ಜನರು ಭಾರೀ ಸಂಖ್ಯೆಯಲ್ಲಿ ನೆರೆದಿದ್ರು. ಸತ್ಸಂಗ ಮುಗಿಯುತ್ತಿದ್ದಂತೆ ಇಲ್ಲಿಂದ ಹೊರಗೆ ಹೋಗಲು ಜನರು ನಾ ಮುಂದು ತಾ ಮುಂದು ಅಂತ ನೂಕುನುಗ್ಗಲಾರಂಭಿಸಿದ್ರು. ಆದ್ರೆ ಹೊರಹೋಗಲು ಇದ್ದದ್ದು ಕೇವಲ ಒಂದೇ ಒಂದು ಕಿರಿದಾದ ಬಾಗಿಲು. ಅದಲ್ಲದೆ ಹೊರಹೋಗುವ ಬಾಗಿಲಿಗೆ ಅಡ್ಡಲಾಗಿ ಬೈಕ್ಗಳನ್ನ ನಿಲ್ಲಿಸಲಾಗಿತ್ತಂತೆ. ಒಂದು ಹಂತದಲ್ಲಿ ತಳ್ಳಾಟ ಕೂಗಾಟ ಮೇರೆ ಮೀರಿತ್ತು. ಜನರು ಒಬ್ಬರ ಮುಖವನ್ನ ಒಬ್ಬರು ನೋಡದೆಯೇ ಒಂದೇ ಸಮನೆ ನುಗ್ಗಲಾರಂಭಿಸಿದ್ರಂತೆ. ಮಕ್ಕಳು, ಮಹಿಳೆಯರು ಕಾಲಡಿಗೆ ಬಿದ್ರು. ಜನರು ಇವರ ಮೇಲಿಗೆ ಬೀಳಲಾರಂಭಿಸಿದ್ರು. ಕೆಲವರು ಇವರನ್ನ ತುಳಿದುಕೊಂಡೇ ಮುಂದೆ ಹೋದ್ರು. ಅಡಿಯಲ್ಲಿ ಬಿದ್ದವನನ್ನ ರಕ್ಷಿಸಲು ಯಾರೂ ಕೂಡ ಇರಲಿಲ್ವಂತೆ. ಕಾಲ್ತುಳಿತ ಘಟನೆಯ ಬಳಿಕ ಹಾಲ್ನ ಬಾಗಿಲಿನಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಮಹಿಳೆಯರು, ಮಕ್ಕಳ ಮೃತದೇಹಗಳನ್ನ ಗೂಡ್ಸ್ ವಾಹನಗಳು ಸೇರಿದಂತೆ ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಗಾಯಾಳುಗಳನ್ನ ತುಂಬಿಕೊಂಡು ಹೋಗ್ತಾ ಇರುವ ದೃಶ್ಯ ಎಂಥವರನ್ನೂ ಮನಕಲಕುವಂತಿದೆ. ಇನ್ನು ಸ್ಥಳದಲ್ಲಿ ಸಾವಿಗೀಡಾದವರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಈ ಕಾಲ್ತುಳಿತಕ್ಕೆ ಬಲಿಯಾದ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ಮತ್ತು ಅಲ್ಲಿ ಭದ್ರತೆಗೆ ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಕಾಲ್ತುಳಿತದಿಂದ ಸಾವನ್ನಪ್ಪಿದವರ ದೇಹಗಳ ರಾಶಿಯನ್ನ ಹಾಕಲಾಗಿತ್ತು. ಆ ಹೆಣಗಳ ರಾಶಿಗಳನ್ನ ನೋಡಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಪೊಲೀಸರೇ ಈ ದೃಶ್ಯವನ್ನ ನೋಡಲಾರದೆ ಹೃದಯಾಘಾತವಾಗಿರಬೇಕಾದ್ರೆ ಆ ಘಟನೆ ಎಷ್ಟು ಭೀಕರವಾಗಿರಬಹುದು ಎಂಬುದನ್ನ ನೀವೇ ಊಹಿಸಿಕೊಳ್ಳಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.